ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ಒಂದು ಒಳ್ಳೆ ರೆಸಿಪಿ ಮಾಡ್ತಾ ಇದ್ದೀನಿ ಸಖತ್ತು ಟೇಸ್ಟಿಯಾಗಿರುತ್ತೆ ನೋಡಿ ಎಷ್ಟು ಸಾಫ್ಟ್ ಇರುತ್ತೆ ಅಂದರೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ ನೋಡ್ಕೊಳ್ಳೋಣ ಬನ್ನಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಅದಕ್ಕೆ ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಒಂದು ಅರ್ಧ ಸ್ಪೂನಿನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ ನೋಡಿ ನೀರು ಕುದೀಬೇಕಿದು ಈ ರೀತಿಯಾಗಿ ನೀರು ಕುದಿಬೇಕು ಆವಾಗ ಇದಕ್ಕೆ ಎರಡು ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಎರಡು ಕಪ್ ನೀರಿಗೆ ಕರೆಕ್ಟಾಗಿ ಎರಡು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಜಾಸ್ತಿ ಎಲ್ಲ ಹಾಕೋಕೋಗ್ಬಾರ್ದು ಕರೆಕ್ಟಾಗಿ ಎರಡು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಿದನ್ನು ನಾನು ಗ್ಯಾಸ್ ಸ್ಟೌವ್ನ ಇವಾಗ ಆಫ್ ಮಾಡಿಲ್ಲ ನೋಡಿ ಆನಲ್ಲೇ ಇದೆ ಮೀಡಿಯಂ ಫ್ಲೇಮ್ನಲ್ಲೇ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗದಕ್ಕೆ ಬಿಟ್ಟಿದ್ದೀನಿ ಅಲ್ಲಿ ತನಕ ಒಂದು ಚಟ್ನಿ ಮಾಡಿಕೊಳ್ಳೋಣ ಅದಕ್ಕೆ ಸೂಪರ್ ಟೇಸ್ಟಿಯಾದಂತಹ ಚಟ್ನಿ ಅದಕ್ಕೆ ಹೊಂದಿಕೆ ಆಗುತ್ತೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಹುರಿದ ನಂತರ ಇದಕ್ಕೆ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ ಇಲ್ಲ ಅಂದ್ರೆ ಗುಂಟೂರು ಕೂಡ ಕಡಲೆ ಬೀಜ ಕೆಂಪಗಾಗುವವರೆಗೆ ಹುರಿಬೇಕು ಐದು ಒಣಮೆಣಸಿನ್ಕಾಯಿ ಹಾಕೊಂಡಿದೀನಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕೊಳ್ಳಿ ಗುಂಟೂರಾದರೆ ಒಂದು ಮೂರು ಹಾಕೊಂಡ್ರೆ ಸಾಕಾಗತ್ತೆ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಐದರಿಂದ ಆರು ಎಸಳು ಅರ್ಧ ಇಂಚಿನಷ್ಟು ಶುಂಠಿ ಇದಿಷ್ಟನ್ನು ಹಾಕೊಂಡು ಸ್ವಲ್ಪ ಹೊತ್ತು ಹುರಿಬೇಕು ತುರಿ ಮೂರು ಟೇಬಲ್ ಸ್ಪೂನ್ ಅಷ್ಟು ಕಾಯಿತುರಿ ಹಾಕೊಂಡು ಅದನ್ನು ಕೂಡ ಹುರ್ಕೊಳ್ತಾ ಇದೀನಿ ಕಾಯಿ ತುರಿ ಇಲ್ಲ ಅಂದ್ರೆ ಅಷ್ಟೇ ಸಾಕು ಕಡಲೆ ಬೀಜ ಎಲ್ಲ ಹಾಕಿದ್ದೀರಲ್ವ ಅಷ್ಟೇ ಸಾಕು ಕಾಯಿತುರಿನ ಸ್ಕಿಪ್ ಮಾಡಿಬಿಡಿ ಇಲ್ಲ ಅಂದ್ರೆ ಇದ್ರೆ ಹಾಕೊಳ್ಳಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಗ್ಯಾಸ್ ಸ್ಟೌನ್ ಇವಾಗ ಆಫ್ ಮಾಡಿದ್ದೀನಿ ನೋಡಿ ಸ್ವಲ್ಪ ಹುಣ್ಸೆ ಹಣ್ಣು ಹಾಕೊಂಡು ಅದನ್ನ ತಣ್ಣಗಾಗದಕ್ಕೆ ಬಿಟ್ಟಿದ್ದೀನಿ ಅಕ್ಕಿ ಹಿಟ್ಟಿನ ಮಿಶ್ರಣ ನೋಡಿ ತಣ್ಣಗಾಗಿದೆ ಸ್ವಲ್ಪ ಕೈಯಲ್ಲಿ ಮುಟ್ಟುವಷ್ಟು ಬಿಸಿ ಇದೆ ಇಷ್ಟು ಬಿಸಿ ಇರಬೇಕು ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡ್ಬಿಟ್ಟು ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡಿ ಮತ್ತೆ ಎಲ್ಲ ಕಲಿಸ್ಕೊಳ್ತಾ ಇದ್ದೀನಿ ನೋಡಿ ತುಪ್ಪ ಹಾಕೊಳ್ಳೋದ್ರಿಂದ ಕ್ರ್ಯಾಕ್ ಬರೋದಿಲ್ಲ ಆದ್ರಿಂದ ತುಪ್ಪ ಹಾಕೊಂಡಿದ್ದೀನಿ ನಾನು ತಗೊಂಡ ನೀರಿನ ಪ್ರಮಾಣ ಹಾಗೂ ಅಕ್ಕಿ ಹಿಟ್ಟಿನ ಪ್ರಮಾಣ ಕರೆಕ್ಟ್ ಆಗಿದೆ ನೋಡಿ ಸ್ವಲ್ಪ ಹೊತ್ತಿದನ್ನು ನಾತ್ಕೋಬೇಕು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೋಬೇಕು ಈಗ ನಾನು ನಾದ್ಕೊಂಡಿದ್ದೀನಿ ನೋಡಿ ಎಲ್ಲ ಇದರಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ತಗೊಳ್ತಾ ಇದ್ದೀನಿ ನೋಡಿ ತಗೊಂಡ್ಬಿಟ್ಟು ಅದನ್ನು ಕೂಡ ಕೈಯಲ್ಲಿ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಮಾಡ್ಕೋಬೇಕು ಕ್ರ್ಯಾಕ್ ಬರೋದಿಲ್ಲ ದುಂಡುಗೆ ತುಂಬಾ ಚೆನ್ನಾಗಿ ಉಂಡೆ ಬರುತ್ತೆ ಈಗ ಎರಡ್ ಕೈಯ ಮಧ್ಯದಲ್ಲಿ ಇಟ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ ತುಪ್ಪ ಇಲ್ಲ ಅಂದ್ರೆ ಎಣ್ಣೆ ಕೂಡ ಉಪಯೋಗ ಚೆನ್ನಾಗಿ ಬಂತು ನೋಡಿ ದುಂಡಗೆ ಎಲ್ಲೂ ಕ್ರ್ಯಾಕ್ ಇಲ್ಲ ಈ ರೀತಿಯಾಗಿ ಬರುತ್ತೆ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡ್ಬಿಟ್ಟು ಹೀಗೆ ಮಾಡ್ಕೊಂಡ್ರೆ ಅಂಟೋದಿಲ್ಲ ಕೈಗೆ ನೋಡಿ ಒಂದು ಹೋಲಿರೋ ಪಾತ್ರೆ ಇಟ್ಕೊಂಡಿದ್ದೀನಿ ನಾವೆಲ್ಲ ಬಸಿತೀವಲ್ವಾ ಕಾಳು ಎಲ್ಲ ಅದನ್ನ ಅದಕ್ಕೆ ಸ್ವಲ್ಪ ತುಪ್ಪ ಸೌರ್ಕೊಂಡ್ಬಿಟ್ಟು ಹೀಗೆ ನಾನು ಉಂಡೆಗಳನ್ನೆಲ್ಲ ಅದರೊಳಗೆ ಮಾಡಿ ಇಟ್ಕೊಳ್ತಾ ಇದ್ದೀನಿ ಇನ್ನೂ ಒಂದು ಮಾಡಿಕೊಳ್ತಾ ಇದ್ದೀನಿ ನೋಡಿ ಇದು ಕೂಡ ಹಾಗೆ ಎಷ್ಟೊಂದು ದುಂಡಗೆ ಬಂತು ನೋಡಿ ಹೀಗೆ ಎಲ್ಲದನ್ನು ನಾನು ಮಾಡಿ ಇಟ್ಕೊಳ್ತೀನಿ ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ ಎರಡು ಕಪ್ಪಷ್ಟು ನೀರು ಹಾಕಿದ್ದೀನಿ ದೊಡ್ಡ ಕಪ್ಪಲ್ಲಿ ಎರಡು ಕಪ್ಪಷ್ಟು ಆ ನೀರು ಆಳವಾದ ಪಾತ್ರೆಗೆ ನಾನು ಹಾಕಿದ್ದೀನಿ ನೋಡಿ ಸ್ವಲ್ಪ ಆಳವಾಗಿ ತಳಕ್ಕೆ ನೀರು ತಾಗಬಾರ್ದು ಇದು ಮೇಲ್ಗಡೆ ಇರಬೇಕು ನೀರು ಕೆಳಗಡೆ ಇರಬೇಕು ಆ ರೀತಿಯಾಗಿ ಕರೆಕ್ಟಾಗಿ ಕೂರಬೇಕು ಈ ಪಾತ್ರೆಗೆ ಇದು ಕರೆಕ್ಟಾಗಿ ಕೂರಬೇಕು ಮೇಲ್ಗಡೆ ಮುಚ್ಚಿಬಿಟ್ಟು ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೋಬೇಕಾಗತ್ತೆ ನೀವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಇದನ್ನು ಮಾಡ್ಕೋಬೋದು ಇಲ್ಲಾಂದರೆ ಸ್ಟೀಮರ್ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೋಬೋದು ಅದು ಬೇಯೋ ತನಕ ನಾನು ಚಟ್ನಿದು ಎಲ್ಲ ತಣ್ಣಗಾದ ಮೇಲೆ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬುವಷ್ಟು ನೀರು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಇದನ್ನು ರುಬ್ಕೊಂಡು ತಂದಿದ್ದೀನಿ ಸ್ವಲ್ಪ ತರಿ ತರಿಯಾಗಿದೆ ಈ ರೀತಿನೇ ರುಬ್ಕೊಳ್ಳಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೊಂದು ಒಗ್ಗರಣೆ ಹಾಕೊಳ್ಳೋಣ ಪ್ಯಾನ್ ಇಟ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಅರ್ಧ ಸ್ಪೂನ್ ಸಾಸಿವೆ ಅರ್ಧ ಸ್ಪೂನ್ ಜೀರಿಗೆ ಕಡಲೆಬೇಳೆ ಒಂದು ಟೀ ಸ್ಪೂನು ಬೇಳೆ ಒಂದು ಟೀ ಸ್ಪೂನ್ ಹಾಕ್ಕೊಂಡು ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾಗವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು ಒಂದು ಒಣಮೆಣಸಿನಕಾಯಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಆಮೇಲೆ ಇಂಗು ಹಾಕೊಳ್ತಾ ಇದ್ದೀನಿ ನೋಡಿ ಕಾಲು ಸ್ಪೂನಿಗಿನ ಸ್ವಲ್ಪ ಕಡಿಮೆನೆ ಇಂಗನ್ನು ಹಾಕ್ಕೊಂಡು ಗ್ಯಾಸ್ ಸ್ಟೌವ್ ಆಫ್ ಮಾಡಿದ್ದೀನಿ ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚಟ್ನಿಗೆ ಹಾಕ್ಕೋಬೇಕು ನೋಡಿ ಚಟ್ನಿಗೆ ಈ ಒಗ್ಗರಣೆನ ಹಾಕೊಂಡೆ ಆಮೇಲೆ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ ಚಟ್ನಿಗೆ ಒಗ್ಗರಣೆ ಬೇಕು ಅಂದ್ರೆ ಮಾತ್ರ ಹಾಕೊಳ್ಳಿ ಇಲ್ಲ ಅಂದ್ರೆ ಹಾಗೆ ಕೂಡ ಚೆನ್ನಾಗಿರುತ್ತೆ ಅಕ್ಕಿ ಉಂಡೆಗಳೆಲ್ಲ ಹದಿನೈದು ನಿಮಿಷ ಚೆನ್ನಾಗಿ ಬೆಂದಿದೆ ತೆಗೆದಿಟ್ಕೊಂಡಿದ್ದೀನಿ ಅದಕ್ಕೆ ಒಂದು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಕಡಲೆಬೇಳೆ ಅರ್ಧ ಟೀ ಸ್ಪೂನಿನಷ್ಟು ಅರ್ಧ ಟೀ ಸ್ಪೂನಿನಷ್ಟು ಉದ್ದಿನ ಉದ್ದಿನಬೇಳೆ ಹಾಕೊಂಡು ಕೆಂಪಗಾಗುವವರೆಗೆ ಹುರ್ಕೋಬೇಕು ಕರಿಬೇವು ಸ್ವಲ್ಪ ಹಾಕೊಂಡಿದ್ದೀನಿ ನೋಡಿ ಎಲ್ಲ ಕೆಂಪಗಾಗಿದೆ ಇವಾಗ ಇದಕ್ಕೆ ಪುಡಿಗಳನ್ನ ಹಾಕ್ಕೊಳ್ತೀನಿ ಅರ್ಧ ಟೀ ಸ್ಪೂನು ಖಾರದ ಪುಡಿ ಅರ್ಧ ಟೀ ಸ್ಪೂನು ಅರಿಶಿಣದ ಪುಡಿ ಧನಿಯಾ ಪುಡಿ ಅರ್ಧ ಟೀ ಸ್ಪೂನು ಲೋ ಫ್ಲೇಮ್ ಮಾಡಿಕೊಂಡು ಪುಡಿಗಳೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಉಪ್ಪು ಕೂಡ ಹಾಕಿದೀನಿ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನ ಹಾಕಿದ್ದೀನಿ ಟೇಸ್ಟ್ ಚೆನ್ನಾಗಿರುತ್ತೆ ಈಗ ಈ ಉಂಡೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಉಂಡೆ ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡ್ಕೊಳ್ಳಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಳ್ತಾ ಇದ್ದೀನಿ ಈ ರೀತಿ ಮಾಡೋದ್ರಿಂದ ಮಸಾಲೆ ಎಲ್ಲ ಎಲ್ಲ ಕಡೆಗೂ ಕ್ಲೀನ್ ಆಗಿ ಮೆತ್ಕೊಳ್ಳುತ್ತೆ ಎಷ್ಟು ಸ್ಪಾಂಜಿಯಾಗಿ ಎಷ್ಟೊಂದು ಚೆನ್ನಾಗಿರುತ್ತೆ ನೋಡಿ ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ಬಿಟ್ರೆ ಎಷ್ಟು ಖುಷಿ ಪಡ್ತಾರೆ ಅಲ್ವಾ ಆಮೇಲೆ ಬೆಳಗಿನ ಬ್ರೇಕ್ಫಾಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಚಟ್ನಿ ಜೊತೆಗೆ ಈ ತರ ಅಕ್ಕಿ ಹಿಟ್ಟಿನ ಹಬೆ ಕಡುಬು ಅಂತ ಹೇಳೋಣ ಅಲ್ವಾ ಇದನ್ನ ಅಕ್ಕಿ ಹಿಟ್ಟಿನ ಹಬೆ ಕಡುಬು ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಸ್ಪಾಂಜಿ ಆಗಿರುತ್ತೆ ಟೇಸ್ಟಿಯಾಗಿರುತ್ತೆ ಖಂಡಿತ ಟ್ರೈ ಮಾಡಿ ಎಲ್ಲರೂ ನಿಮಗೆಲ್ಲ ಈ ಅಕ್ಕಿ ಹಿಟ್ಟಿನ ತಿಂಡಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಹಾಗೂ ಅದರ ಜೊತೆಗೆ ಒಂದು ಒಳ್ಳೆ ಚಟ್ನಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು